ನಮಸ್ತೆ.
ನಮಸ್ತೆ.
ನಮಸ್ತೆ. ಡ್ರೀಮ್ ಡೀಲ್ ಗ್ರೂಪ್ ನಡೆಸಿದಂಥ ಜುಲೈ ತಿಂಗಳ ಬಂಪರ್ ಡ್ರಾದಲ್ಲಿ, ನ್ಯೂ ಸೀಸನ್ ಬಂಪರ್ ಡ್ರಾದಲ್ಲಿ ರಾಯಲ್ ಎನ್ಫೀಲ್ಡ್ ಬೈಕ್ ಮತ್ತು iphone 15 pro ಡ್ರಾದಲ್ಲಿ ಇತ್ತು. ನೀವು ರಾಯಲ್ ಎನ್ಫೀಲ್ಡ್ ಬೈಕನ್ನು ಆಲ್ರೆಡಿ ನಾವೀಗ ಹ್ಯಾಂಡ್ ಓವರ್ ಮಾಡಿ ಆಗಿದೆ. iphone 15 ಇವತ್ತು ನಾನು udupiಗೆ ಬಂದಿದ್ದೇನೆ. udupiಗೆ ಇವರಿಗೆ, ನಿಮ್ಮ ಹೆಸರು ಬೇಬಿ, ಇವರಿಗೆ iphone 15 pro ಡ್ರಾದಲ್ಲಿ ಬಂದಿದೆ. ಕೇವಲ 1,000 ಕಟ್ಟಿ ಅವರು ಜಾಯಿನ್ ಆಗಿದ್ದರು. ಅವರಿಗೆ iphone 15 pro ಡ್ರಾದಲ್ಲಿ ಬಂದಿದೆ. ಇವತ್ತು ನಾನು udupiಗೆ ಬಂದು ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೇನೆ. ತಕೊಳ್ಳಿ ನೀವು. ಹೇಗನಿಸ್ತಾ ಉಂಟು ನಿಮಗೆ? ಇವರ ಕಾರ್ಡ್ ನಂಬರ್ ಬಂದು 945, 945 ಇವರ ಕಾರ್ಡ್ ನಂಬರ್, ಟೋಕನ್ ನಂಬರ್.
ಎಂಕ್
ಹೇಗನಿಸ್ತಾ ಇದೆ ನಿಮಗೆ?
ಎಂಕ್ ಎಂಕ್ ಎಡ್ಡೆ ಖುಷಿ ಆಂಡ್. ಎಂಕ್ ಒಂಜಿ ಬಡವೆದಿ ಸಿಕ್ಕಿನ ಮೊಗಲು ಎಂಕ್ ಕಾರ್ ಸಿಕ್ಕುಂಡು. ಅಂಚಾದ್ ಯಾನ್ ಕಟ್ರೆ ಬತ್ತಿಯೆ. ಅಂಚಾದ್ ಎಂಕ್ ಖುಷಿ ಆಂಡ್. ನನಾತ್ ನಿಗಲೆಗ್ ಬಡವೆರೆಗ್ ಕೊರ್ಪಿನಾತ್ ಸಿಕ್ಕಡ್.
ನೀವು ಹೇಳಿ, ನಮಗೆ ಕಾರ್ ಬರ್ತದಕ್ಕೆ ನಾವು ಜಾಯಿನ್ ಆಗಿ.
ಹಾಂ, ನಮಗೆ ನಮ್ಮದು ಫೆಬ್ರವರಿ ತಿಂಗಳಲ್ಲಿ ನಮಗೊಂದು ಕಾರ್ ಇದು ಡ್ರಾ ಆಗಿತ್ತು. ಇವರು ನಮ್ಮಲ್ಲಿ ಕೇರ್ಟೇಕರ್ ಆಗಿ ಬರ್ತಾರೆ. ಆಗ ಅವರು ಹೇಳಿದರು, ನಾನು ಸಹ ಒಂದು ಜಾಯಿನ್ ಆಗ್ತೇನೆ ಹೇಳಿ. ಮತ್ತು ಜಾಯಿನ್ ಆದರು. ಜಾಯಿನ್ ಆಗಿ ಅವರಿಗೊಂದು ಐಫೋನ್ ಸಿಕ್ಕಿದೆ. ತುಂಬ ಖುಷಿಯಾಗಿದೆ ಅವರಿಗೆ. ಅಂದರೆ ಇನ್ನೂ ಸಹ ಸಿಕ್ಕಲಿ ಮತ್ತು ಇನ್ನೂ ಡ್ರೀಮ್ ಡೀಲ್ ಗ್ರೂಪ್ ಇನ್ನೂ ಸಹ ಮುಂದುವರಿಲಿ ಅಂತ ಹೇಳಿ ನಾವೊಂದು ಬ್ಲೆಸ್ ಮಾಡ್ತೇವೆ.
Thank you dream deal.